ಶರಣ್ರಿಪ್ಪ ಎಲ್ರಿಗೂ. ನೋಡ್ರಿ, ಇದು ಸುಡು ಸುಡು ಬಿಸಿಲಾಗ ಹೊಂಟೀವ್ರಿ. ಎಲ್ಲಿಗೆ ಅಂತಂದು ಹೇಳ್ತೀನಿ ನಿಧಾನಕ್ಕೆ. ಚಲೋ ಆಗೈತ್ರಿ ನಮ್ಮದು. ಆದರೆ ಇದು ಸೈಕಲ್ ಅಲ್ಲ, ಗಾಡಿ ಮ್ಯಾಗ ಹೊಂಟೀವ್ರಿ. ನಾನು ನಮ್ಮ ದೋಸ್ತ ಹೊಂಟೀವ್ರಿ. ಹೊಂಟ್ರಿ ಗಜೇಂದ್ರ ಕಡೆ ಹೊಂಟಿವಿ ನೋಡ್ರಿ. ಗೊತ್ತಲ್ಲ, ಕಾಲಕಾಲೇಶ್ವರ ದೇವಸ್ಥಾನಕ್ಕೆಲ್ಲ ಅಲ್ಲಿಗೆ ಮುಂಜಾನೆ ಬಿಟ್ಟಿದ್ರಿ. ಅದು ದ್ವಿಚಕ್ರ ವಾಹನ ಜೊತೆಗೆ ಸೂರ್ಯಗೆ ಎಂಥ ಜ್ವರ ಬಂದಿತ್ತೇನ, ಅಷ್ಟು ಸುಡಕತ್ತಿದ್ದ. ಅದ್ರಾಗ ನಾವು ಸುಮ್ಕೆ ಹೊಂಟೀವ್ರಿ. 1-1.5 ತಾಸು ಆದ್ಮೇಲೆ ನಿಧಾನ ಕಾಣ್ತೀರಿ. ಇಲ್ಲಿ ನೋಡ್ರಿ, ಎಂಟ್ರೆನ್ಸ್ ಇದು, ಮುಖ್ಯ ದ್ವಾರ. ಅಲ್ಲಿ ಹೋಗ್ಬೇಕಾದ್ರೆ ಕಾಲಕಾಲೇಶ್ವರ ಒಂದು ಸೈಡಿಂದ ಎಲ್ಲ ಗುಡ್ಡ ಕಾಣ್ತಿದ್ವು. ನಾನು ಮೊದಲು ಬಾರಿಗೆ ಹೋಗಿದ್ದೆ. ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದೆ. ಇಲ್ಲಿಂದ ಎಂಟ್ರಿ ಆದ್ವಿ ನೋಡ್ರಿ. ಇದೇ ಮೊದಲು ನಾವು ಹೋಗಿರೋದು. ಆ ಕಾರಣಕ್ಕೆ ಸ್ವಲ್ಪ ನಮಗೆ ಕುತೂಹಲನೂ ಇತ್ತು, ಯಾವ ಥರ ಇದೆ ಏನಂತಂದು. ಇಲ್ಲಿ ಸಾಕಷ್ಟು ಪವಾಡ ಐತ್ರಿ. ಒಂದು ಹಬ್ಬದ ಸಂದರ್ಭದಾಗ ತನ್ನಷ್ಟಕ್ಕೆ ತಾನೇ ಬಣ್ಣ ಹಚ್ಚಿಕೊಳ್ತೈತಿ. ಹಾಗಾಗಿ ಸ್ವಲ್ಪ ಪವಾಡ ಜಾಸ್ತಿ ಇದೆ ಅದು ಕಾಲಕಾಲೇಶ್ವರ. ಇದು ಮೆಟ್ಲು ಹತ್ತುವಾಗ ನೋಡ್ರಿ, ಇದು ಹತ್ರ ಹತ್ರ ನಮ್ಮ ಅಂಜನಾದ್ರಿ ಬೆಟ್ಟ ಇದೆಯಲ್ಲ, ಅದೇ ಥರ ಮೆಟ್ಲು ಇದ್ದಾವೆ. ಆದರೆ ಅಲ್ಲಿ ಜಾಸ್ತಿ ಪ್ರಮಾಣದಲ್ಲಿ, ಇಲ್ಲಿ ಕಡಿಮೆ ಪ್ರಮಾಣದಲ್ಲಿ ಇದ್ದಾವೆ. ಅಂದರೆ ಮೆಟ್ಲೆಲ್ಲ ಸ್ವಲ್ಪ ಹೈಟ್ ಎಲ್ಲ ಜಾಸ್ತಿ ಐತಿ. ಒಂದು ಮೆಟ್ಲು ಹತ್ಬೇಕಂದ್ರೆ ಸ್ವಲ್ಪ ಜಾಸ್ತಿನೇ ಹತ್ಬೇಕು ನಾವು. ನಾವು ಅಲ್ಲಿ ಅಂಜನಾದ್ರಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ, ಆದರೆ ಇದು ಕೂಡ ಮೇಲೆ ಹತ್ತುವಷ್ಟರಲ್ಲಿ ಸ್ವಲ್ಪ ಸಾಕಾಗಿಬಿಡ್ತದೆ. ಕರೆಕ್ಟ್ 11, 11:30ಗೆ ಹೋಗಿದ್ವಿ. ಮೇಲೆ ಸುಡ್ತಿತ್ತು. ಇವು ನಾವು ಅಲ್ಲಿ ಚಪ್ಪಲಿಯಲ್ಲಿದ್ದೆ ಕೆಳಗೆ ಬಿಟ್ಟು ಮೇಲೆ ಬರ್ಬೇಕಲ್ಲ, ಇಂಥ ಬಿಸಿಲಲ್ಲಿ ಇಂಥಲ್ಲಿ ಹೋಗ್ಬೇಕಂತ ಓಡೋದು, ಯಾಕಂದ್ರೆ ಕಾಲು ಸುಡುತ್ತಲ್ಲ. ಆ ಒಂದು ಕಾರಣಕ್ಕೆ ಸುಮ್ಕೆ ಓಡೋದ್ರಿ, ಕೊಟ್ಟು ಕೊಟ್ಟು ಕೊಡು ಅಂತಂದು ಗೊತ್ತಲ್ಲ ಒಂದು ಹಳೇದು. ಹಂಗೆ ನೋಡಿರಿ, ಸಣ್ಣಗೆ ಹೋದ್ವಿ ರೀ. ಫಸ್ಟ್ ಟೈಮ್ ಹೋಗಿದ್ದು. ಅಲ್ಲಿ ಶಿವನ ಮೂರ್ತಿ ಕಾಣ್ತೈತೆ ನೋಡ್ರಿ, ಒಂದು ಶಿವನ ಮೂರ್ತಿ. ನಾನು ಬೇರೆದವರೆಲ್ಲ ಸ್ಟೇಟಸ್ ಹಾಕ್ತಿದ್ರು, ಇದು ಎಲ್ಲಿದೆ ಅಂತಂದು. ಆದ್ರೆ ನಾನೇ ಸಡನ್ನಾಗಿ ನೋಡ್ದಲ್ಲ. ಇದು ವ್ಯೂ ನೋಡ್ರಿ ಅಲ್ಲಿಂದ ಗಜೇಂದ್ರಗಡದ್ದು ಎಂಟ್ರಿ ಆಗ್ತಾ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ಇದು. ಇದಕ್ಕೆ ನಮ್ಮ ಈ ನಮ್ಮ ಭಾಗದಿಂದ ಸಿಕ್ಕಾಪಟ್ಟೆ ಭಕ್ತಾದಿಗಳೆಲ್ಲ ಇಲ್ಲಿಗೆ ಕಾಲಕಾಲೇಶ್ವರ ಹೋಗ್ತಾರೆ. ಇದು ಜಾತ್ರೆ ಆಯಿತು ಮೊನ್ನೆ, ಯಾವತ್ತಂದರೆ ಯುಗಾದಿ ಸಂದರ್ಭ ಅನ್ಸುತ್ತೆ. ಯುಗಾದಿ ಟೈಮಲ್ಲಿ ಜಾತ್ರೆ ಆಗುತ್ತೆ, ದೊಡ್ಡ ಜಾತ್ರೆ. ಅದಕ್ಕೂ ಮುಂಚೆ ಹೋಗಿದ್ವಿ ನಾವು. ನಿಮಗೆ ವಿಡಿಯೋ ಕೊಡೋದು ಲೇಟ್ ಆಯಿತು. ಹಾಗಾಗಿ ಇಲ್ಲಿ ನೋಡಿರಿ, ಒಂದು ಫೋಟೋ, ಇಲ್ಲೊಂದು ಫೋಟೋ ತಗೊಂಡ್ವಿ.
ನಮ್ಮ ದೋಸ್ತ ಬರ್ತದೆ ತಡ್ರಿ ಅಂತ ಅದು ತೋರಿಸಿಲ್ಲ ಇಷ್ಟೊತ್ತಿ ಮಟ್ಟ ನಾನು. ಈಗ ಬರ್ತಾನೆ ಸಣ್ಣಾಗಿ. ಫುಲ್ ಗದ್ದಲಿತ್ತು ರೀ. ಅದ್ರಾಗ ದರ್ಶನ ಆತು. ಕಾಲಕಾಲೇಶ್ವರ ತುಂಬ ಚೆನ್ನಾಗಿದೆ. ಈಗ ಯಾವುದು ಇದರಲ್ಲಿ ಹೋಗ್ತದೆ, ಯಾವುದು ಮಲೆ ಮಹದೇಶ್ವರ ಬೆಟ್ಟ ಆ ಥರ ಇದೆ ಎಲ್ಲ ಇದೆ ಎಲ್ಲ. ಶಿವಗಂಗೆ ಬೆಟ್ಟ, ಶಿವಗಂಗೆ ಬೆಟ್ಟ ಥರನೇ ತುಮಕೂರಲ್ಲಿ ಶಿವಗಂಗೆ ಬೆಟ್ಟ ಯಾವ ಥರ ಇದೆ ಅದೇ ಥರ ನಮ್ಮ ಭಾಗಕ್ಕೆ ಇದು ಒಂಥರ ಕಾಲಕಾಲೇಶ್ವರ ಬೆಟ್ಟ. ಇದು ತುಂಬ ಪ್ರಸಿದ್ಧಿ ಪಡೆದೈತಿ. ಇಲ್ಲಿ ಬರ್ತಾನೆ ನೋಡ್ರಿ ನಮ್ಮ ದೋಸ್ತ ಆತ. ಆಯ್ತಾ ನೋಡ್ರಿ, ಶ್ರೀಯುತ ಮಂಜುನಾಥ್ ಬೊಮ್ಮಸಮುದ್ರ ಅವರು. ಇವರು ಕೂಡ ನಾನು ಇವ್ರ ಗಾಡೀಲಿ ನಾನು ಹೋಗಿದ್ದು, ಅಂದರೆ ಇವ್ರ ದ್ವಿಚಕ್ರ ವಾಹನದಲ್ಲೇ ನಾನು ಹೋಗಿದ್ದು. ಅದಕ್ಕೆಲ್ಲ ಇವರೇ ಸಾರಥಿ, ನಾವಿಂದ ಆರಾಮ್ ಕೂತಿದ್ವಿ. ಇದು ವಾಪಸ್ ಬರುವಾಗ ರೋಡ್ ಎಷ್ಟು ತಣ್ಣಗೈತಲ್ಲ ಅಂತಂದು ಒಂದು ವಿಡಿಯೋ ಮಾಡ್ಕೊಂಡೆ. ಗಿಡ ನೋಡ್ರಿ ಎಷ್ಟು ಸುಡಕತ್ಬಿಟ್ಟದ ಗಿಡ. ರೋಡೆಲ್ಲ ತಣ್ಣಗದ, ಗಿಡ ಸುಡಕತ್ತೈತಿ. ಅದು ಕನ್ಫ್ಯೂಸ್ ಆಗ್ಬೇಡ್ರಿ, ಹಂಗೆ ಹೇಳಿದ್ದು. ಅಲ್ಲಿಂದ ಮತ್ತೆ ನಮ್ದು ಹಂಗೆ ಮುಂದಕ್ಕೆ ಹೋದ್ವಿ. ಇಟಗಿ ಭೀಮಾಂಬಿಕ ಅಂತಂದು ಅದು ಕೂಡ ಸಾಕಷ್ಟು ಪವಾಡಗಳಿಂದ ಪ್ರಸಿದ್ಧಿ ಆಗೈತ್ರಿ. ಇಟಗಿ ಭೀಮಾಂಬಿಕಲ್ಲಿ ಸಿನಿಮಾ ಎಲ್ಲ ಬಂದೈತಿ. ಈ ಭೀಮಮ್ಮ ದೇವಸ್ಥಾನ ಇದು. ಇಲ್ಲಿ ಏನಿದ್ರು ಸಂಗಟಿ ಸಾರು ಇದೇ ಹೆಚ್ಚಿನ ಪ್ರಮಾಣದಲ್ಲಿದೆ. ಇಲ್ಲಿ ಒಂದು ಹರಕೆ ಕಟ್ಕೊಳ್ತಾರೆ. ಹರಕೆ ಕಟ್ಕೊಂಡು ತೆಂಗಿನಕಾಯಿ ಕಟ್ತಾರೆ. ತೆಂಗಿನಕಾಯಿ ಕಟ್ಟಿ ಅದು ಹರಕೆ ತೀರಿದ ನಂತರ ಮುಂದಿನ ಬಾರಿ ಅದನ್ನು ಯಾವುದಾದ್ರೂ ಕಾಯನ್ನು ಬಿಚ್ಚಿ ಒಡ್ಸ್ಕೊಂಡು ಹೋಗ್ತಾರೆ ಕಾಯಿ. ಆ ಥರ ಇಲ್ಲಿ ಸ್ವಲ್ಪ ವಿಶೇಷವಾದದ್ದು. ಇಲ್ಲಿದೆ ಕಾಯಲ್ಲಿ ಕಟ್ಟಿದ್ದಾರೆ ನೋಡ್ರಿ, ಹೆಸರು ಕಾಯಿ ಇದರ ಹಸಿರು ಬಟ್ಟೆಯಲ್ಲಿ. ಇಟಿಗಿ ಭೀಮಮ್ಮ, ಶಿವಶರಣಿ ಇಟಿಗಿ ಭೀಮಮ್ಮ. ಒಳ್ಳೆ ಬಸವಣ್ಣರ ಕಾಲದಾಗಿಂತ ಒಳ್ಳೊಳ್ಳೆ ವಚನಗಳು ಕೊಟ್ಟಾರ. ಹಂಗೆ ಇಲ್ಲಿದೆ ನೋಡ್ರಿ ಮೇಲೆಲ್ಲ ಭಕ್ತಿಯೇ ಬುದ್ಧ ವೈರನಾಗು ಮೇಲಿದೆ ನೋಡ್ರಿ. ಸ್ವಲ್ಪ ವ್ಯವಹಾರ ಸಿಕ್ಕರೆ ಓದ್ರಿ. ತನ್ನಂತೆ ಪರರನ್ನು ಕಾಣುವವನೇ ಸುಸಂಸ್ಕೃತ. ನೋಡ್ರಿ ಎಷ್ಟು ಚಂದ ಚಂದ ಅದಾವು. ನಾವು ಯಾವ ಅಳವಡಿಸ್ಕೊಳಲ್ಲ ಜೀವನದಾಗ, ಓದಕ್ಕೆ ಅಷ್ಟು ಚಂದ ನಮ್ಗೆ ಹಂಗೆ ಬಿಟ್ಟೈತಿ ಈಗ. ಕಾಯಿ ಕಟ್ಟಿದ್ದು ನೋಡ್ರಿ ಇವೆಲ್ಲ. ಫೋಟೋ ತೆಗಿಬೇಡ ಅಂದ್ರೆ ಮತ್ತೆ ಯಾಕೆ ಯಾಕೆ ನಾವು ಸಣ್ಣಗೆ ಗೊತ್ತಿಲ್ಲ, ನಾವು ಇಂಥವ್ರಿಗೆಲ್ಲ ಭಾರಿ ತಲೆ ಓಡಿಸ್ತೀವಿ, ಅಲ್ಲಿ ಕಟ್ಟಾಗ್ಬಿಟ್ಟಿವಿ. ಹೊರಗೆ ಬಂದು ಫೋಟೋ ತಕ್ಕದು ಒಂದೆರಡು. ಇನ್ನು ಮುಂದೆ ಫೋಟೋ ಅದ ರೀ ಆ ಕಡೆ ನೆಕ್ಸ್ಟ್ ಸಿಗ್ತಾವು. ಇಲ್ಲಿ ನೋಡ್ರಿ ಪ್ರಸಾದ ಸಂಗಟಿ ಸರ್ ಕರೆಕ್ಟ್ 1, 1:30 ಟೈಮ್ ಆಗಿತ್ತು, ಹೊಟ್ಟೆ ಹಸುವಾಗಿತ್ತು. ಒಳ್ಳೆ ಪ್ರಸಾದ. ಇಲ್ಲೆಲ್ಲ ನಮ್ಮ ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಬಳಸಲ್ಲ ಅಂತಂದು ದೊಡ್ಡ ಪ್ರಮಾಣದಲ್ಲ ಪಾತ್ರೆ ಬಳಸ್ತಾರೆ. ಸಾರು, ಸಂಗಟಿ, ಸಂಗಟಿ ಸಾರು ಇಲ್ಲಿ ವಿಶೇಷ.
ಬರುವಾಗ ನೋಡ್ರಲ್ಲ, ಬಿಸಿಲಲ್ಲ, ಅದ್ರಾಗ ಪೂರ್ತಿ ಬಯಲು ಸೀಮೆ ಅದು. ಇಲ್ಲಿ ಒಂದು ಬರುವಾಗ ಒಂದು ಊರು ಸಿಕ್ತು. ಆ ಊರಲ್ಲಿ ಇದೊಂದು ದೇವಸ್ಥಾನ, ಇದು ಅಚಲೇಶ್ವರ ಯಾವುದೋ ದೇವಸ್ಥಾನ ಇರ್ಬೇಕು ನಮ್ಮ ಪ್ರಕಾರ. ಒಳಗಡೆ ಹೋದಾಗ ಸಿಕ್ಕಾಪಟ್ಟೆ ತಂಪಿತ್ತು. ಇವೆಲ್ಲ ಕಲ್ಯಾಣದ ಚಾಲುಕ್ಯರ ಕಾಲದ ಇವು. ನಮ್ಮ ಇಟಗಿ, ಕುಕ್ನೂರು ಇಟಗಿ ಏನಿದೆಲ್ಲ, ಇಟಗಿ ದೇವಸ್ಥಾನ ಆಗಲಿ, ಈ ದೇವಸ್ಥಾನ ಹಿರೇಹಳ್ಳಿ ಆಗಲಿ, ಈಗೇನು ಸಿಕ್ಕಾಪಟ್ಟೆ ಇದಾವಲ್ಲ, ಇವೆಲ್ಲ ಚಾಲುಕ್ಯರ ಕಾಲದಲ್ಲಿ ಆಗಿರೋಂಥವು. ಅಲ್ಲಿಂದ ನಾವು ಸ್ವಲ್ಪ ಒಂದು 10 ನಿಮಿಷ ಅಲ್ಲಿ ದೇವಸ್ಥಾನದಲ್ಲಿ ಕೂತ್ಕೊಂಡು ಸ್ವಲ್ಪ ತಣ್ಣಗೆ ವಿಶ್ರಾಂತಿ ತೊಗೊಂಡು ಮತ್ತು ಅಲ್ಲಿಂದ ವಾಪಸ್ ಹೊರಗೆ ಬಂದು ನಾವು ಅದೇ ನೋಡಿರಿ, ಸುಕ್ಷೇತ್ರ ಸೂಡಿ ಅಚಲೇಶ್ವರ ದೇವಸ್ಥಾನ, ಜಿಲ್ಲಾ ಗದಗ, ತಾಲೂಕು ರೋಣ ಅದು ನೋಡಿರಿ. ಅಲ್ಲಿಂದ ಮತ್ತೆ ಹೊರಗಡೆ ಬಂದು ಮತ್ತೆ ಊರ ಕಡೆ ಬರೋಕೆ ಶುರು ಆಯ್ತು ನನ್ನ ಪ್ರಯಾಣ. ಅಲ್ಲಿಂದ ನೋಡಿರಿ, ಸೂರ್ಯ ಎಷ್ಟು ತಣ್ಣಗೆ ಕಾಣ್ತಾನಲ್ಲ. ಸೂರ್ಯ ಏನಾಗೈತೆ ನೋಡಿರಿ, ಆ ರೇಂಜಿಗೆ ಈ ವರ್ಷ ಅಂತ ಸಿಕ್ಕಾಪಟ್ಟೆ ಸುಟ್ಟು ಬಿಟ್ಟ. ಸುಟ್ಟು ಬಿಟ್ಟ ಅನ್ನೋಕ್ಕಿಂತ ಹುರಿದು ಬಿಟ್ಟ. ಇನ್ನು ಬರುವಾಗ ಇದು ನೋಡಿರಿ, ನಮ್ಮದು ಹುಬ್ಬಳ್ಳಿ ಬಳ್ಳಾರಿ ರಾಷ್ಟ್ರೀಯ ಹೆದ್ದಾರಿ. ಫೋಟೋ ಅಂತ ಹೇಳಿದ್ನಲ್ಲ ರೀ, ಫೋಟೋ ನೋಡಿರಿ ಹಳೆವು. ಭೀಮಾಂಬಿಕಾ ದೇವಿ ಮಠ, ಇಟಗಿ. ಮಂಜುನಾಥ್ ಪಂಪ್ ಸೌಂದರ್ಯತೆ. ಇದ್ಯಾವುದೋ ಸೆಲ್ಫಿ ಸ್ಟಿಕ್ ಕೊಟ್ಟಿದ್ದ. ಇದು ಬಟನ್ ಇದೆಲ್ಲ ತಂಪಾಟಿ ತನ್ನ ಆಪ್ರೇಟ್ ಹಾಕಿದ್ದು. ಅದಕ್ಕೆ ಆಪ್ರೇಟ್ ಮಾಡೋಕೆ ಇದು ತನ್ನ ಕೈಯಲ್ಲಿ ಒಂದು ಬ್ಲೂಟೂತ್ ಕನೆಕ್ಟ್ ಇರೋಂಥದ್ದು ಇಟ್ಕೊಂಡು ಆಪ್ರೇಟ್ ಮಾಡಿದ್ದೆ. ಇದು ನಾನು ಆಟೋಮೆಟಿಕ್ ಇದಾಗುತ್ತಲ್ಲ ಅಂತ ನಾನು ಕಣ್ಣು ರೆಪ್ಪೆ ಬಡ್ದು ನೋಡಿದೆ, ಆಟೋಮೆಟಿಕ್ ಕ್ಯಾಪ್ಚರ್ ಆಗಿಬಿಡೋದು. ಕಣ್ಣು ರೆಪ್ಪೆ ಬಡ್ದು ನೋಡಿದ್ರೆ ಕೆಲಸ ಆಗಲಿಲ್ಲ. ಆಮೇಲೆ ಹೇಳ್ದೆ ಈ ನಿಗೂಢ ಸತ್ಯವನ್ನು. ಇದು ಭೀಮಾ ಮಂದಿರ. ಆಗಲೇ ಫೋಟೋ ನೋಡಿ ಕಾಲಕಾಲೇಶ್ವರ ದೇವಸ್ಥಾನ.